Welcome to my channel. ನಮಸ್ತೆ ಎಲ್ಲರಿಗೂ. ಇವತ್ತು ನಾನು ಉತ್ತರ ಕರ್ನಾಟಕದಲ್ಲಿ ಮಾಡುವಂತಹ ಕೆಂಪು ಕಾರದ ಹೀರೆಕಾಯಿ ಎಣ್ಣೆಗಾಯಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ತುಂಬ ರುಚಿಯಾಗಿರುತ್ತೆ ಇದು ಜೋಳದ ರೊಟ್ಟಿಗೆ. ಇದನ್ನು ನಾ ಹೇಗೆ ಮಾಡಿದೆ ಅಂತ ನೋಡ್ಕೊಳ್ಳೋಣ. ಇದಕ್ಕೆ ಏನೇನು ಬೇಕು ಅಂತ ಅಂದರೆ, ಮೊದಲು ನಾನು ಒಂದು ತವಾ ಇಟ್ಕೊಂಡು ಅದಕ್ಕೆ ಒಂದು ಹಿಡಿ ಆಗೋವಷ್ಟು ಶೇಂಗಾ ಬೀಜ, 1 ಟೇಬಲ್ ಸ್ಪೂನು ಜೀರಿಗೆಯನ್ನು ತಗೊಂಡು ಹುರಿದ್ಕೊಳ್ತಾ ಇದ್ದೀನಿ. ಸೀಯದಂತೆ ಚೆನ್ನಾಗಿ ಹುರಿದ ನಂತರ ಸಿಪ್ಪೆ ಬೇಕಾದರೆ ತೆಗೆದುಕೊಳ್ಬಹುದು. ಒಂದು ಮಿಕ್ಸಿ ಜಾರಿಗೆ ಅರ್ಧ ಹಿಡಿಯಷ್ಟು ಹಸಿ ಕೊಬ್ಬರಿ ಹಾಗೂ ಹುರಿದಂತಹ ಶೇಂಗಾ ಬೀಜ, ಜೀರಿಗೆ, ಅರ್ಧ ಹಿಡಿ ಹಸಿ ಕೊತ್ತಂಬರಿಯನ್ನು ಹಾಕ್ಕೊಂಡಿದ್ದೀನಿ. ಜೊತೆಗೆ 1 ಇಂಚು ಶುಂಠಿ, 4 ಎಸಳು ಬೆಳ್ಳುಳ್ಳಿ, ಅರ್ಧ ಹಿಡಿಯುವಷ್ಟು ಹುರಿಗಡಲೆಯನ್ನು ಹಾಕ್ಕೊಂಡು ತರಿ ತರಿಯಾಗಿ ರುಬ್ಕೊಳ್ಳಿ. ನಂತರದಲ್ಲಿ ಇದಕ್ಕೆ ಕತ್ತರಿಸಿಟ್ಟುಕೊಂಡಿರುವಂತಹ ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಗರಂ ಮಸಾಲ 1.5 ಟೇಬಲ್ ಸ್ಪೂನು, ಗುರಳ್ ಪುಡಿ 6 ಟೇಬಲ್ ಸ್ಪೂನು, ಇಂಗು 1/4 ಟೇಬಲ್ ಸ್ಪೂನು, ಖಾರ 3 ಟೇಬಲ್ ಸ್ಪೂನು, ಕರಿಬೇವು ಸ್ವಲ್ಪ, ಈರುಳ್ಳಿ 2 ಕಟ್ ಮಾಡ್ಕೊಂಡಿರೋದು, ಅರಿಶಿಣ 1 ಟೇಬಲ್ ಸ್ಪೂನು, ಚಾಟ್ ಮಸಾಲ 1 ಟೇಬಲ್ ಸ್ಪೂನು, ಸಾಸಿವೆ 1 ಟೇಬಲ್ ಸ್ಪೂನು, ಧನಿಯಾ ಪುಡಿ ಅರ್ಧ ಟೇಬಲ್ ಸ್ಪೂನು, ಬೆಳ್ಳುಳ್ಳಿ ಸ್ವಲ್ಪ ಕಟ್ ಮಾಡ್ಕೊಳ್ಳಿ, ಉಪ್ಪು 2 ಟೇಬಲ್ ಸ್ಪೂನು, ಬೇಕಿದ್ದಲ್ಲಿ ರುಚಿ ನೋಡ್ಕೊಂಡು ಹಾಕ್ಕೊಳ್ಳಿ, ಹುಣಸೆ ಒಂದು ಸ್ವಲ್ಪ, ಜೀರಿಗೆ 1 ಟೇಬಲ್ ಸ್ಪೂನು ಹಾಗೂ ಟೊಮೆಟೊ ಬೇಕಿದ್ದಲ್ಲಿ 1 ಕಟ್ ಮಾಡಿಕೊಂಡು ಹಾಕ್ಕೊಳ್ಳಿ. ಈ ಎಲ್ಲ ಪದಾರ್ಥಗಳನ್ನು ಚೆನ್ನಾಗಿ ಕಲಸಿಟ್ಕೊಂಡು ನೀರು ಹಾಕ್ತಾನೆ ಕಲಿಸ್ಕೊಳ್ಳಿ. ಈ ಹಂತದಲ್ಲಿ ಉಪ್ಪು ಬೇಕಾದರೆ ನೋಡಿಕೊಂಡು ಹಾಕ್ಕೋಬಹುದು, ಬೇಕಿದ್ದಲ್ಲಿ ಸ್ವಲ್ಪ ಬೆಲ್ಲ ಕೂಡ ಹಾಕ್ಕೋಬಹುದು. ಹೀರೆಕಾಯಿ ಒಂದು 300 ಗ್ರಾಮು ಎರ್ದಿಟ್ಕೊಂಡಿದ್ದೀನಿ, ನಡುವೆ ಕಟ್ ಮಾಡ್ಕೊಂಡಿದ್ದೀನಿ ಎಣ್ಗಾಯಿಗೋಸ್ಕರ. ಎಷ್ಟು ಹಿಡಿಯುತ್ತೋ ಅಷ್ಟನ್ನು ಹೀರೆಕಾಯಿ ಒಳಗಡೆನೆ ತುಂಬ್ಕೊಳ್ತಾ ಇದ್ದೀನಿ. ಇದು ಜಾಸ್ತಿ ಹಿಡಿಯೋದಿಲ್ಲ, ಸ್ವಲ್ಪ ಬೇಕಾದರೆ ತುಂಬ್ಕೋಬಹುದು. ಈ ಎಲ್ಲ ಹೀರೆಕಾಯಿಗಳಿಗೂ ಕೂಡ ನಾನು ತುಂಬ್ಕೊಂಡಿದ್ದೀನಿ ಈ ರೀತಿ. ಇನ್ನು ಒಂದು ತವಾಕ್ಕೆ ಎಣ್ಣೆ ಕಾಯಕ್ಕಿಟ್ಟಿದ್ದೀನಿ. ಎಣ್ಣೆ ಕಾದ ನಂತರ ಒಂದು 6 ಟೇಬಲ್ ಸ್ಪೂನು ಎಣ್ಣೆ ಹಾಕಿದ್ದೀನಿ. ಈ ಎಣ್ಣೆ ಕಾದ ನಂತರ ಎಲ್ಲ ಹೀರೆಕಾಯಿಗಳನ್ನು ಹಾಕಿ ಉಳಿದಿರುವಂತಹ ಮಸಾಲೆಯನ್ನು ಹಾಕಿ ಸ್ವಲ್ಪ ಮುಳುಗೋವಷ್ಟು ಮಾತ್ರ ನೀರನ್ನು ಹಾಕಿದ್ದೀನಿ. ಹಾಕಿ ಒಂದು ಸ್ವಲ್ಪ ಹೊತ್ತು ಕುದಿಸಿದ್ರೆ ಸಾಕು, ಬೇಗ ಬೇಯುತ್ತೆ. ಈಗ ಹೀರೆಕಾಯಿ ಎಣ್ಗಾಯಿ ಆಗಿದೆ. ನಂದು ಎಕ್ಸ್ಟ್ರಾ ಏನೂ ಕೂಡ ಉಪ್ಪಾಗಲಿ ಅಥವಾ ಖಾರ ಆಗಲಿ ಹಾಕಿರಲಿಲ್ಲ. ಸೊ ಆರಂಭದಲ್ಲಿ ನಾನೇನು 2 ಟೇಬಲ್ ಸ್ಪೂನ್ ಹಾಕಿದ್ನೋ ಅಷ್ಟೇ ಕರೆಕ್ಟು ಇದೆ. ಇದಕ್ಕೆ ನಾನು ಒಣಗಿಸಿ ಇಟ್ಕೊಂಡಿರುವಂತಹ ಕೊತ್ತಂಬರಿಯನ್ನು ಉದುರಿಸ್ಕೊಳ್ತಾ ಇದ್ದೀನಿ. ಬೇಕಾದರೆ ಹಸಿ ಕೊತ್ತಂಬರಿಯನ್ನು ಕೂಡ ಹಾಕ್ಕೋಬಹುದು.
ಸ್ವಲ್ಪ ಒಣ ಕೊಬ್ಬರಿ ತುರಿಯನ್ನು ಕೂಡ ಉದುರಿಸ್ಕೊಳ್ತಾ ಇದ್ದೀನಿ. ಹುಳಿ ಬೇಕು ಅಂದರೆ ಟೊಮೆಟೊ ಹಾಕಿದರೂ ಸರಿ, ಹಾಕದೇ ಇದ್ದರೆ ನಿಂಬೆಹಣ್ಣಿನ ಜೊತೆಗೆ ಇದನ್ನು ಸವಿಬಹುದು ಜೋಳದ ರೊಟ್ಟಿ ಜೊತೆಗೆ. ಈಗ ನಮ್ಮ ಉತ್ತರ ಕರ್ನಾಟಕದ ಕೆಂಪು ಕಾರದ ಹೀರೆಕಾಯಿ ಎಣ್ಣೆಗಾಯಿ ರೆಡಿಯಾಗಿದೆ. ರೊಟ್ಟಿ ಚಪಾತಿಗೆ ಇದು ಚೆನ್ನಾಗಿರುತ್ತೆ. ಈ ವಿಡಿಯೋ ನಿಮಗೇನಾದರೂ ಇಷ್ಟವಾಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಹೀಗೇ ನನ್ನ ವಿಡಿಯೋಗಳನ್ನು ನೋಡ್ತಾ ಇರಿ. Thanks for watching. Happy cooking.